ನಮ್ಮ ಉದ್ದೇಶ ಮೇಯ್ನ್ ಏನಂದ್ರೆ, ತಮ್ಮ ನಾನು ಹೇಳೋದು, ಇಲ್ಲಿಂದ ಬೆಂಗಳೂರು ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ಅಶೋಕ್ ಅವರೆಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ನಾನು ಬಯಸ್ತೀನಿ, ಬೆಂಗಳೂರನ್ನ ಛದ್ರ ಮಾಡಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬೆಂಗಳೂರನ್ನ ಗಟ್ಟಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. We want to make it strong. ಬೆಂಗಳೂರನ್ನ, ಬೆಂಗಳೂರು ಗೌರವನ ಉಳಿಸ್ಬೇಕು. ವಾಜಪೇಯಿ ಅವರು ಮಾಡಿದ ಮಾತು ಇದೇ ಅಸೆಂಬ್ಲಿ ಕೆಳಗಡೆ ನನಗೆ ಇವತ್ತು ನನಗೆ ನೆನಪಿದೆ. ನಾನು ಅರ್ಬನ್ ಡೆವಲಪ್ಮೆಂಟ್ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ ಅವರೊಂದು ಮಾತು ಹೇಳೋದು, the world ಅಷ್ಟು ಐದಾರು ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದ್ಬಿಟ್ಟಿದ್ರು ಬೆಂಗಳೂರಿಗೆ, ವರ್ಲ್ಡ್ ಲೀಡರ್ಸ್ ಎಲ್ಲ ಬಂದ್ಬಿಟ್ಟಿದ್ರು. ಬಂದು ಚೈನಾ, ಜಪಾನು, ಪೋಲ್ಯಾಂಡು, ಬ್ರಿಟಿಷು, ಇನ್ನೊಂದು ಯಾವುದೋ ಒಂದು ದೇಶದವ್ರು ಬಂದಿದ್ರು. ಆಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ಗೆ ಬಂದಿದ್ರು. ನಾರಾಯಣ ಮೂರ್ತಿ ಅವರು ಅಧ್ಯಕ್ಷರು ಮಾಡಿದ್ದು ನಾವಾಗ. ಆಗ ನಾನಾಗ ಬೆಂಗಳೂರು ಅರ್ಬನ್ ಡೆವಲಪ್ ಇದು ರೂರಲ್ ಮಿನಿಸ್ಟ್ರು. ಬರೀ ಆರು ಲಕ್ಷ ರೂಪಾಯಿಗೆ ಅಕ್ವಿಷನ್ ಮಾಡಿಸ್ತೆ ಅಧ್ಯಕ್ಷ. ನಾಲ್ಕು ಸಾವಿರ ಎಕರೆಲಿ, ನಾಲ್ಕು ಸಾವಿರದ ಇನ್ನೂರು ಎಕರೆಲಿ ನಾಲ್ಕು ಸಾವಿರ ಎರಡು ಸಾವಿರ ಎಕರೆ ಗೌರ್ಮೆಂಟ್ದು, ಇನ್ನು ಎರಡು ಸಾವಿರದ ಎಕರೆ ಪಾಪ ಇಬ್ರದ್ದು. ಪಾಪ ಅವರೆಲ್ಲ ನೆನ್ಸ್ಕೊಳ್ಬೇಕು. ಬರೀ ಆರು ಲಕ್ಷ ರೂಪಾಯಿ ಕೊಟ್ಟರು ಜಮೀನ ಅವತ್ತು ಈ ಏರ್ಪೋರ್ಟ್ ಮಾಡ್ಬೇಕಾರೆ. ಆಗ ಬಂದವರು ಹಿಡಿದು ವರ್ಲ್ಡ್ ಲೀಡರ್ಸ್ ಒಂದ್ ಕಾಲದಲ್ಲಿ ಫಸ್ಟ್ ದೆಹಲಿಗೆ ಬಂದ್ಬಿಟ್ಟು ಕಲ್ಕಟ್ಟಾಗ ಹೋಗ್ತಾ ಇದ್ರು, ಚೆನ್ನೈಗೆ ಹೋಗ್ತಾ ಇದ್ರು, ಮುಂಬೈಗೆ ಹೋಗ್ತಾ ಇದ್ರು, ಬೆಂಗಳೂರು ಬರ್ತಾ ಇದ್ರು. ಈಗ ಬೆಂಗಳೂರು ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಇದಕ್ಕೆ ಕಾರಣ ನಮ್ಮಲ್ಲಿರೋಂಥ ಆಳ್ತ. ಬರೀ ಕೃಷ್ಣ ಗೌರ್ಮೆಂಟ್ ಮಾಡ್ತು, ಬೇರೆ ಗೌರ್ಮೆಂಟ್ಗಳು ಮಾಡ್ತಲ್ಲ. ಇಲ್ಲಿರೋಂಥ ಜನ ಅಷ್ಟು ವಿದ್ಯಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲಿ ಎಜುಕೇಶನ್ ಲೆವೆಲ್ ಅವತ್ತಿನ ಕಾಲದಲ್ಲೇ ಇವರು ಜವಾಹರ್ಲಾಲ್ ನೆಹರು ಅಂತವ್ರು ಇಲ್ಲೇ ಯಾಕೆ ಇಸ್ರೋ ಮಾಡ್ಬೇಕಾಯ್ತು, ಇಲ್ಲೇ ಯಾಕೆ ಎಚ್ ಎಂ ಟಿ ಮಾಡ್ಬೇಕಾಯ್ತು, ಇಲ್ಲೇ ಯಾಕೆ ಎಚ್ ಎಲ್ ಮಾಡ್ಬೇಕಾಯ್ತು, ಇಲ್ಲೇ ಎಲ್ಲ I T I ಯಾಕೆ ಇಲ್ಲೇ ಮಾಡ್ಬೇಕಾಯ್ತು, ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ. Because it's technological technological hub ಇದು. ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಲೀಟ್ ಎಲ್ಲ ಓದಿರೋದು. ನಿನ್ನೆ ಯಾರೋ ನನಗೆ ಬಹಳ ಜಿ ವಿ ಕೆ ಅವರು ಸಿಕ್ಕರು, ಏರ್ಪೋರ್ಟ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅವರು ಆರ್ ವಿ ಕಾಲೇಜಲ್ಲೇ ಓದೋದು ಜಿ ವಿ ಕೆ. ಸೊ ಎಲ್ಲೆಲ್ಲ ಅವತ್ತಿನ ಕಾಲದಲ್ಲಿ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾ ಇದ್ರು.